ಇದು ಈ ಸಿರೀಸ್ನ ಕೊನೆಯ ವಿಡಿಯೋ. ಇದು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಕನ್ನಡ ಭಾಷಿಕರನ್ನ ಹೊಂದಿದಂತಹ ಜಿಲ್ಲೆ ಇದು Mandya. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ಮೂವತ್ತೊಂದು. ಈ ಮಂಡ್ಯ ಜಿಲ್ಲೆಯನ್ನ ಮಧುರ ಮಂಡ್ಯ, ಸಕ್ಕರೆ ಬೋಗೋಣಿ, ಸಕ್ಕರೆ ಜಿಲ್ಲೆ ಎಂದು ಕರೆಯುತ್ತಾರೆ ಮತ್ತು ಇದನ್ನ ಪುರಾಣಗಳಲ್ಲಿ ವೇದಾರಣ್ಯ ಮತ್ತು ವಿಷ್ಣುಪುರ ಎಂದು ಕರೆದಿದ್ದಾರೆ. ಈ ಜಿಲ್ಲೆಯ ಮೇಲುಕೋಟೆಯಲ್ಲಿ ಚಲುವನಾರಾಯಣ ಸ್ವಾಮಿ ದೇವಾಲಯವಿದೆ. ಇಲ್ಲಿ ವೈರಮುಡಿ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಮೇಲುಕೋಟೆಯು ದೀಪಾವಳಿಯನ್ನು ಆಚರಿಸುವುದಿಲ್ಲ, ಏಕೆಂದರೆ ಅಯ್ಯಂಗಾರಿ ಪುರೋಹಿತರು ಮೈಸೂರು ರಾಜರಿಗೆ ಸಹಾಯ ಮಾಡುತ್ತಿದ್ದಾರೆಂದು ತಿಳಿದು ಟಿಪ್ಪು ಸುಲ್ತಾನನು ಇವರನ್ನು ದೀಪಾವಳಿಯ ದಿನದಂದು ಬರಬ್ಬರವಾಗಿ ಹತ್ಯೆಗೈದಿದ್ದ. ಏಷ್ಯಾದ ಮೊಟ್ಟಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಈ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ಸ್ಥಾಪಿಸಲಾಗಿದೆ. ಈ ವಿದ್ಯುತ್ತನ್ನ ಕೋಲಾರ್ ಗೋಲ್ಡ್ ಮೈನ್ಗೆ ರವಾನಿಸಲಾಯಿತು. ಮೈಸೂರು ಒಡೆಯರ ಮೊದಲ ರಾಜಧಾನಿ ಈ ಜಿಲ್ಲೆಯ ಶ್ರೀರಂಗಪಟ್ಟಣ. ರಾಮ್ಸರ್ ಸೈಟ್ಗೆ ಸೇರಿದ ಮೊಟ್ಟ ಮೊದಲ ಸ್ಥಳ ಈ ಜಿಲ್ಲೆಯ ರಂಗನತಿಟ್ಟು ಪಕ್ಷಿಧಾಮ. ಇದನ್ನ ಪಕ್ಷಿ ಕಾಶಿ ಎಂದಲೂ ಸಹ ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ಜಿಲ್ಲೆ ಈ ನಮ್ಮ ಮಂಡ್ಯ. ಮದ್ದೂರು ವಡೆ ಇಲ್ಲಿನ ಸ್ವಾದಿಷ್ಟ ಖಾದ್ಯ. ತ್ರಿವೇಣಿ ಸಂಗಮ, ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಗಗನಚುಕ್ಕಿ ಫಾಲ್ಸ್, ದರಿಯಾ ದೌಲತ್ ಬಾಗ್, ರಂಗನತಿಟ್ಟು, ಆದಿಚುಂಚನಗಿರಿ ನವಿಲುಧಾಮ, ಶ್ರೀರಂಗಪಟ್ಟಣ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಅತಿ ಹೆಚ್ಚು ಕನ್ನಡ ಬಳಸುವ ಮಂಡ್ಯದ ಜನತೆಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಬಾರಿಯ ಕನ್ನಡ ರಾಜ್ಯೋತ್ಸವ ಒಂದು ಇತಿಹಾಸವಾಗಲಿ ಎಂದು ಹೇಳುತ್ತಾ ಈ ಸಿರೀಸ್ ಅನ್ನ ಇಲ್ಲೇ ಮುಗಿಸೋಣ. ಜೈ ಭುವನೇಶ್ವರಿ, ಜೈ ಕರ್ನಾಟಕ.